Hi friends, Malnad career YouTube ಚಾನಲ್ಗೆ ಸ್ವಾಗತ. ಸರ್ಕಾರಿ ಮತ್ತು ಖಾಸಗಿ ಉದ್ಯೋಗ ಮಾಹಿತಿ ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಉತ್ತರಗಳು ಮತ್ತು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇರಿ. ಹಾಗೂ ನಾವು ಹಾಕುವಂಥ ವಿಡಿಯೋ ಯಾವುದೇ ರೀತಿ ಫೇಕ್ ಆಗಿರುವುದಿಲ್ಲ. ಸೊ ಇದೇ ರೀತಿ ಉದ್ಯೋಗ ಮಾಹಿತಿ ಹಾಗೂ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನಾವು ಹಾಕುವಂಥ ವಿಡಿಯೋಗಳನ್ನು ಮೊದಲು ಪಡೆಯಲು ಸಹಾಯವಾಗ್ತದೆ.
ಕರ್ನಾಟಕ ರೇಷ್ಮೆ ಉದ್ಯಮಗಳ ನಿಗಮ ನಿಯಮಿತದಲ್ಲಿ ನೇಮಕಾತಿ ಅಧಿಸೂಚನೆ. ಕರ್ನಾಟಕ ರೇಷ್ಮೆ ಉದ್ಯಮಗಳ ನಿಗಮ ಕೇಂದ್ರ ಕಚೇರಿ ಬೆಂಗಳೂರು, ಮಾರಾಟ ಮಳಿಗೆಗಳು, ಉತ್ಪಾದನಾ ಘಟಕಗಳಾದ ಮೈಸೂರು, ತಿ ನರಸೀಪುರ ಹಾಗೂ ಚನ್ನಪಟ್ಟಣ ಇಲ್ಲಿ ವಿವಿಧ ಹುದ್ದೆಗಳಿಗಾಗಿ ನೇಮಕಾತಿ ಅಧಿಸೂಚನೆ ನಡೆಯುತ್ತಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ ಎಂಬತ್ತೆರಡು. ಹುದ್ದೆಗಳ ವಿವರ ಹೀಗಿದೆ. ವ್ಯವಸ್ಥಾಪಕರು ನಾಲ್ಕು ಹುದ್ದೆ, ಉಪ ವ್ಯವಸ್ಥಾಪಕರು ಐದು ಹುದ್ದೆ, ಸಿಸ್ಟಮ್ ಅನಲಿಸ್ಟ್ ಒಂದು ಹುದ್ದೆ, ಸಹಾಯಕ ವ್ಯವಸ್ಥಾಪಕರು ಹನ್ನೊಂದು ಹುದ್ದೆಗಳು, ಅಧಿಕಾರಿಗಳು ಹತ್ತು ಹುದ್ದೆಗಳು, ಅಸಿಸ್ಟೆಂಟ್ ಸಿಸ್ಟಮ್ ಅನಲಿಸ್ಟ್ ಒಂದು ಹುದ್ದೆ, ಕ್ಯಾಶಿಯರ್ ಕಮ್ ಅಕೌಂಟೆಂಟ್ ಒಂಬತ್ತು ಹುದ್ದೆಗಳು, ಕಚೇರಿ ಸಹಾಯಕರು ಎರಡು ಹುದ್ದೆಗಳು, ಕಿರಿಯ ಕಚೇರಿ ಸಹಾಯಕರು ಹನ್ನೆರಡು ಹುದ್ದೆಗಳು, ಕಿರಿಯ ಮಾರಾಟ ಸಹಾಯಕರು ಹತ್ತು ಹುದ್ದೆಗಳು, ಟೆಕ್ಸ್ಟೈಲ್ ಮೆಕ್ಯಾನಿಕ್ಸ್ ಒಂದು ಹುದ್ದೆ, carpenter, design assistant, reeling mechanic, welder cum fitter, plumber cum fitter ತಲಾ ಒಂದೊಂದು ಹುದ್ದೆಗಳು, ರೀಲಿಂಗ್ ಸೂಪರ್ವೈಸರ್ ಎರಡು ಹುದ್ದೆಗಳು, ಕಚೇರಿ ಅಟೆಂಡರ್ ನಾಲ್ಕು ಹುದ್ದೆಗಳು, ಸೇಲ್ಸ್ ಅಟೆಂಡರ್ ಐದು ಹುದ್ದೆಗಳು. ಒಟ್ಟು ಎಂಬತ್ತೆರಡು ಹುದ್ದೆಗಳಿಗೆ ನೇಮಕಾತಿ ನಡೆಯಲಿದೆ. ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಸಾಮಾನ್ಯ ನಿಬಂಧನೆಗಳಾದ ವಿದ್ಯಾರ್ಹತೆ, ಅನುಭವ, ವಯಸ್ಸು, ಮೀಸಲಾತಿ, ನಿಗದಿತ ಅರ್ಜಿ ನಮೂನೆ ಹಾಗೂ ಇನ್ನುಳಿದ ವಿವರಗಳನ್ನು W W W dot K S I C silk dot com ಈ ವೆಬ್ಸೈಟ್ಗೆ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ನಿಗಮದಲ್ಲಿ ದಿನಾಂಕ ಎಂಟನೇ ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಂದು ಸಂಜೆ ಐದು ಗಂಟೆಯವರೆಗೆ ಅರ್ಜಿ ಸ್ವೀಕರಿಸಲು ಕೊನೆಯ ದಿನಾಂಕವಾಗಿದೆ. ನಿಗ ನಿಗಮದ ಕಚೇರಿಯಲ್ಲಿ ದಿನಾಂಕ ಎಂಟನೇ ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಂದು ಸಂಜೆ ಐದು ಗಂಟೆಯ ನಂತರ ತಲುಪಿದ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಈ ಅಫಿಷಿಯಲ್ ವೆಬ್ಸೈಟ್ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇವೆ. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೇರವಾಗಿ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬಹುದು. ಧನ್ಯವಾದಗಳು.